ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿರೋ ಅನ್ಕೊತೀನಿ. ಇವತ್ತಿನ ಗ್ರ ಬ್ರಹ್ಮಗಂಟು ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅರ್ಚನಾ, ದೀಪ ಇದೆಲ್ಲ ನಿನ್ನಿಂದ ಆಗಿದ್ದು, ಚಿರುಗೆ ಪ್ರಾಜೆಕ್ಟ್ ಸಿಕ್ಕಿದ್ದು, ಹಾಗೆ ಮನೆಯವರೆಲ್ಲ ಖುಷಿಯಿಂದ ಪಾರ್ಟಿ ಮಾಡ್ತಿರೋದು ಎಷ್ಟೋ ವರ್ಷ ಆಗಿತ್ತು, ನಿನ್ನಿಂದ ಸಾಧ್ಯ ಆಯಿತು ನೋಡು, ನಿನ್ನ ಕಡೆಯಿಂದ ಎಲ್ಲರೂ ಪಾರ್ಟಿ ಮಾಡ್ತಿದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ ಅಂತ ಹೇಳ್ತಾಳೆ ಅರ್ಚನಾ. ಅಯ್ಯೋ ಅಕ್ಕ, ನಾನು ಕುಡಿ ಅಂತ ಎಲ್ಲರಿಗೂ ಹೇಳಿದ್ದೇನೆ ಅಂತೇಳಿ ದೀಪ ಹೇಳ್ತಾಳೆ. ಅದಕ್ಕೆ ಅರ್ಚನಾ ಇದ್ದಾಳು, ಆಗಲ್ಲಮ್ಮ, ನಿನ್ನ ನೀನು ಖುಷಿ ಕುಡಿತಾ ಇರೋದು, ಎಲ್ಲರೂ ಮನೆ ಖುಷಿಯಿಂದ ಸಂತೋಷವಾಗಿರೋದು ನಿನ್ನಿಂದ ತಾನೇ ಆಗಿದ್ದು, ಪಾರ್ಟಿ ಮಾಡ್ತಿರೋದು ಎಲ್ಲರೂ, ನಿನ್ನ ಪ್ರಾಜೆಕ್ಟ್ ಎಲ್ಲರ ಹತ್ರ ಹೋಗ್ಬಿಟ್ಟು ಇಸ್ಕೊಟ್ಟಿದ್ರಿಂದ ತಾನೇ ಎಲ್ಲರಿಗೂ ಖುಷಿಯಾಗಿದೆ ಅಂತ ಹೇಳ್ತಾಳೆ ಅರ್ಚನಾ. ಅಷ್ಟೊತ್ತಿಗೆ ಎಕ್ಸ್ಕ್ಯೂಸ್ ಮೀ ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ಬಿಟ್ಟು ಚಿರು ಬರ್ತಾನೆ ಅಲ್ಲಿಗೆ. ಬಂದುಬಿಟ್ಟು ಬರ್ತಾ ಇರ್ತಾನೆ. ಆವಾಗ ಇವರು ಮಾತಾಡ್ತಿರ್ತಾರೆ, ಎಲ್ಲರಿಗೂ ಖುಷಿಯಾಗಿದೆ ಅಕ್ಕ, ಆದರೆ ಚಿರು ಅವ್ರಿಗೇನೆ ಸರಿಯಾಗಿ ಖುಷಿಯಾಗಿಲ್ಲ, ಅವ್ರಿಗೇನೋ ಒಂದು ಸ್ವಲ್ಪ ಬೇಜಾರು ಇದೆ, ಖುಷಿನೂ ಇದೆ, ಅರ್ಧ ಬರ್ಧ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ಬಿಟ್ಟು ಚಿರು ಬರ್ತಾನೆ. ಆವಾಗ ಬಂದ ತಕ್ಷಣ ಏನು ಹೇಳು ಅಂತ, ನೀನು ಸ್ವಲ್ಪ ಮಾತಾಡ್ಬೇಕು ನಿಮ್ಮ ಹತ್ರ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಇವಳಿಗೆ ಅಂತ ದೀಪಂಗೆ. ಅದಕ್ಕೆ ಅರ್ಚನಾ ನಾನು ಆಮೇಲೆ ಬರ್ತೀನಿ ಅಂತ ಹೋಗಕ್ಕೆ ಹೊರಡ್ತಾಳೆ. ಆವಾಗ ಏ ಎಲ್ಲಿ ಎಲ್ಲಿಗೆ ಹೋಗ್ತೀರಾ ಅಕ್ಕ, ಇರಿ ನೀವು ಅಂತ ಹೇಳ್ತಾಳೆ. ಏನ್ರಿ ನಿಮ್ಮದು, ಅಚ್ಚುನೇ ಹೋಗ್ತೀನಿ ಅಂತ ಹೇಳಿದ್ರು ನೀವು ಯಾಕ್ರಿ ಇರಿ ಇರಿ ಅಂತ ಹೇಳ್ತೀರಾ ಅಂತ ಹೇಳ್ಬಿಟ್ಟು ಜೋರು ಮಾಡ್ತಾಳೆ. ಅಯ್ಯೋ ಪರವಾಗಿಲ್ಲ ಬಿಡಪ್ಪ, ಸರಿ ಸರಿ ನಾನು ಹೋಗ್ತೀನಿ, ನಿಮ್ಮ ದೀಪನ ಚಿರು ಬರ್ರಿ ಇಲ್ಲಿ ಬರಲಿ ಅಂತ ಕರಿತಾನೆ. ಏನು ಹಸ್ಬೆಂಡು, ನಾನು ಏನಾರ ತಪ್ಪು ಮಾಡಿದ್ದೇನೆ ಅಂತೇಳಿ ದೀಪ ಅಂತಾಳೆ. ಅದಕ್ಕೆ ಬನ್ನಿರಿ ಅಂದರೆ ಬರ್ರಿ ಬರ್ರಿ ಅಂತ ಕರಿತಾಳೆ. ಅದೇ ಏನಾರ ತಪ್ಪು ಮಾಡಿದ್ರೆ ನಾ ಕೆನ್ನೆಗೆ ಬಾರಿಸಿ, ಆದರೆ ಏನು ತಪ್ಪು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಬಾರಿಸಿ ಅಂತ ಹೇಳ್ತಾಳೆ ಆಕಿ. ಅವಳು ಕೈ ಮೇಲೆ ಕೆನ್ನೆ ಮೇಲೆ ಆ ಕೈ ಕೆನ್ನೆ ಮೇಲೆ ಈ ಕೈ ಮೇಲೆ ಕೈ ಇಟ್ಕೊತಾಳೆ. ಕೈ ಬಿಡಿಸ್ಬಿಟ್ಟು ಚಿರು ಬಂದ್ಬಿಟ್ಟು ಅವಳನ್ನ ತಪ್ಕೋತಾನೆ. ತಪ್ಕೊಂಡು ದೀಪ ಅವರೇ thanks ದೀಪ ಅವರೇ, ಥಿಂಕ್ಸ್ ದೀಪ ಅವರೇ, ನೀ ಇದರಿಂದ ನನಗೆ ತುಂಬ ಖುಷಿಯಾಗಿದೆ, ಹಾಗೆ ಇದೇ ಥರ ಒಳ್ಳೆ ಕೆಲಸಗಳ ಮಾಡ್ತಾಯಿರಿ ಅಂತ ಹೇಳಿ ಒಳ್ಳೆ ಕೆಲಸ ಅಂತ ಮಾಡ್ತಾಯಿರಿ ಅಂತ ಹೇಳ್ತಾನೆ. ಆಮೇಲೆ ದೀಪ ಮನಸ್ಸಲ್ಲಿ ಹಸ್ಬೆಂಡು ನಿಮಗೋಸ್ಕರ ನಾನು ಪ್ರಾಣ ಬೇಕಾದರೂ ಕೊಡ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅರ್ಚನಾ ಎಲ್ಲರನ್ನ ಕರ್ಕೊಂಬಂದು ತೋರಿಸ್ತಾಳೆ. ಚಿಕ್ಕಪ್ಪ ಅವ್ರಿಗೆಲ್ಲ, ಚಿಕ್ಕಪ್ಪ ಅವರೆಲ್ಲ ನೋಡ್ತಾರೆ. ಅವರಪ್ಪ ಇದ್ದರು ಚಿರು ಅಪ್ಪ ಎಲ್ಲರೂ ಹೀಗೆ ತ ದೀಪ ಮತ್ತು ಚಿರು ಯಾವಾಗಲೂ ಹಿಂಗೆ ಇರಲಪ್ಪ ಅಂತ ದೇವ್ರ ಹತ್ರ ಬೇಡ್ಕೊತಾರೆ. ಸುಕನ್ಯಾ ಅಣ್ಣ ಇದ್ದವರು ಅವರು, ಇದು ಒಳ್ಳೆ ಲಕ್ಷಣ ಅಲ್ಲ, ಏನೋ ಚಿರುಗೆ ಇಷ್ಟೊಂದು ಲವ್ ಆಗಿದೆಯಾ, ಇದೇನು ಎಣ್ಣೆ ಏಟೋ ಏನೋ ಗೊತ್ತಾಗ್ತಾ ಇಲ್ವಲ್ಲ, ಇಷ್ಟೊಂದು ಪ್ರೀತಿ ಹುಟ್ಟಿದೆ, ಇದು ಒಳ್ಳೆ ಲಕ್ಷಣ ಅಲ್ಲ ಅಂತ ಅನ್ಕೊತಾರೆ. ಸೌಂದರ್ಯ ಬರ್ತಾ ಇರ್ತಾಳೆ. ಚಿರು ದೀಪನ ತಪ್ಕೊಂಡು ನೋಡ್ತಾಳೆ. ಚಿರು ಅಂತ ಕೂಗ್ತಾಳೆ. ಆವಾಗ ಸುಕನ್ಯಾ ಮತ್ತು ಸೌಂದರ್ಯ ಬರ್ತಾರೆ. ಓ ಏನು ಅತ್ತಿಗೆ ನೀವು ಬಂದಿದ್ದೆ ನೋಡಲಿಲ್ಲ ಅಂತ ಹೇಳ್ಬಿಟ್ಟು ಚಿರು ಅಂತಾನೆ. ಆಮೇಲೆ ಏನು ನೀನು ಇವಳು ಹಿಂಗೆ ಅಂತ ಹೇಳ್ತಾನೆ ಹೇಳ್ತಾಳೆ. ಅದಕ್ಕೆ ಏನಿಲ್ಲ, ಅದಕ್ಕೆ thanks ಹೇಳ್ತಾ ಇದ್ದೆ ಅಂತ ಹೇಳ್ತಾಳೆ. ಆಮೇಲೆ ಕುಡ್ ಕುಡ್ದಿದ್ಯಾ ನೀನು ಅಂತ ಹೇಳ್ತಾಳೆ. ಇಲ್ಲ ನಾನು ಕುಡ್ದಿಲ್ಲ ಅದಕ್ಕೆ, ಕೂಲ್ ಡ್ರಿಂಕ್ಸ್ ಅಷ್ಟೇ ಕುಡ್ದಿರೋ ಅಂತ ಹೇಳ್ತಾಳೆ. ಅದಕ್ಕೆ ದೀಪ ಮ್ಯಾನೇಜ್ ಮಾಡೋಕ್ಕೋಸ್ಕರ ನಾನು ಕುಡ್ದಿದ್ದೀನಿ ಅನ್ನೋ ಥರ ನಾಟಕ ಮಾಡ್ತಾಳೆ. ನಾಟಕ ಮಾಡಿಬಿಟ್ಟು ನೀನು ಕುಡ್ದಿದ್ದೀಯಾ ಅವ್ರ ಜೊತೆ ಸೇರಿಕೊಂಡು ಅಂತೇಳಿ ದೀಪಗೂ ಅಂತಾಳೆ ಅದು ಸೌಂದರ್ಯ. ಆವಾಗ ಇಲ್ಲ, ಕುಡ್ದಿರೋ ಥರ ಯಾರು ಚೆನ್ನಾಗಿ ನಾಟಕ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀವಿ, ನಾನು ಚೆನ್ನಾಗಿ ಮಾಡ್ತೀನಿ, ಅವ್ರು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಪ್ರಭಾಕರ ಅವರು ಎಲ್ಲರಿಗೂ ಹ್ಞೂ ಹೌದು ಹೌದು ಅಂತ ಹೇಳ್ಬಿಟ್ಟು ಎಲ್ಲ ನಾಟಕ ಮಾಡ್ತಾರೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಆಮೇಲೆ ನಿಮ್ಮ ಅತ್ತಿಗೆ ನನ್ನ ಹತ್ರ ಸಾರಿ ಕೇಳೋಕೆ ಅಂತ ಹೇಳ್ತಾರೆ. ಸಾರಿ ಕೇಳೋಕ್ಕೆ ಹತ್ತು ಸುಕನ್ಯಾ ಸುಕನ್ಯಾ ಹೇಳ್ತಾಳೆ, ಸಾರಿ ಕೇಳೋಕ್ಕೆ ಸು ಸುಂದರಿನ ಇಲ್ಲೇ ಇದ್ದರೆ ಸಾರಿ ಕೇಳ್ಸೋಕಸ್ತಾರೆ, ಬಾ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಳೆ. ಚಿರುನ ಬಿಟ್ಬಿಟ್ಟು ಹೋಗ್ತಾರೆ ಅವರಿಬ್ಬರೂ. ಆಮೇಲೆ ಸರಿ ನಾಟಕ ನಿಲ್ಲಿಸಿ ಸಾಕು ಚಿರು ಅವರೇ ಅಂತ ಹೇಳ್ತಾಳೆ ದೀಪ. ಅದಕ್ಕೆ ನಾಟಕ ಏನಿಲ್ಲ, ನಾವೇ ಕೂಲ್ ಡ್ರಿಂಕ್ಸಲ್ಲಿ ಚಿಕ್ಕ ಮಾವ ಇದು ಎಣ್ಣೆ ಮಿಕ್ಸ್ ಮಾಡಿಬಿಟ್ಟು ಕೊಟ್ಟಿದ್ದೀವಿ, ನಿಜವಾಗ್ಲೂ ಕುಡಿದಿದ್ದಾನೆ ಅಂತ ಹೇಳ್ತಾರೆ. ಸರಿ ಓ ಇದೆಲ್ಲ ನಿಮ್ಮದೇ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ. ಆಮೇಲೆ ಅಲ್ಲಿ ಎದ್ದೋಳು ಚಿಕ್ಕ ಮಾವ ಹೋಗ್ತಾ ಇರ್ತಾನೆ, ಸೈಡಾಗಿ ಅಂತ ಹೇಳ್ಬಿಟ್ಟು ಹೋಗ್ತಾನೆ ಚಿರು. ಅವ್ನು ಬಿದ್ದೋಗ್ತಾನೆ, ಹೋಗಮ್ಮ ಹಿಡ್ಕೊ ಅಂತ ಹೇಳ್ತಾರೆ. ಆಮೇಲೆ ಪ್ರಭಾಕರ್ನ ಅವ್ರನ್ನ ಇನ್ನೊಂದು ರೌಂಡ್ ಹಾಕೋಣ ಇದೆ ಖುಷಿಗೆ, ಬರ್ರಿ ದೀಪ ಚಿರು ಚೆನ್ನಾಗಿರೋದಕ್ಕೆ ಖುಷಿ ಆಗ್ತಾಯಿದೆ, ಇನ್ನೊಂದು ರೌಂಡ್ ಹಾಕೋಣ ಬರ್ರಿ ಅಂತ ಕೇಳ್ತಾರೆ. ನೀ ಬಿಟ್ಟರೆ ಬೆಳಗ್ಗೆ ಪ್ರಭಾಕರನೇ ಇದು ಮಾಡ್ತೀಯ ನೀನು, ಸೂರ್ಯೋದಯ ಮುಟ್ಟಿಸ್ತೀಯ, ನೀವು ಹೋಗಪ್ಪ ನಾನು ನಿದ್ದೆ ಬರ್ತಾಯಿದ್ದೇನೆ ಹೋಗ್ತೀನಿ ಅಂತ ಅವ್ರ ಅಣ್ಣ ಅಂತಾರೆ. ಆಮೇಲೆ ಪ್ರಭಾಕರನ್ ಕರೀತಾನೆ, ಅವನು ಹಂಗೆ ಅಂತಾನೆ. ಸರಿ ದೀಪ ಸರಿ ಹೋಗಿ ಎಲ್ಲರೂ ಅವ್ರ ಮನೆಗೆ ಹೋಗ್ತಾರೆ. ಇವನಿದ್ದವನು ಭಾಸ್ಕರ ಕುಡಿಯೋಕೆ ಅಂತ ಕೂತ್ಕೊತಾನೆ. ಆಮೇಲೆ ಸುಕನ್ಯೆಗೆ ಫೋನ್ ಮಾಡಿ ಕರೀತಾನೆ, ಬಾರೆ ಇಲ್ಲಿ ಹೊರಗೆ ಅಂತ ಹೇಳ್ಬಿಟ್ಟು ಆಕೆ ಬರ್ತಾಳೆ. ಆಮೇಲೆ ಏನ್ರಿ ಕರೆದಿದ್ದು ಅಂತ ಹೇಳ್ತಾಳೆ ಭಾಸ್ಕರ್, ಕೇಳ್ತಾಳೆ ಸುಕನ್ಯಾ. ಆವಾಗ ಭಾಸ್ಕರ್ ಸೆರಗು ಮುಚ್ಕೊಳ್ಳೆ ಫಸ್ಟು ಅಂತ ಹೇಳ್ಬಿಟ್ಟು ಹಿಂಗೆ ಅಡ್ಡದ ಸೆರಗು ಹಾಕೊಳಕ್ಕೆ ಹೇಳ್ತಾನೆ. ಆಮೇಲೆ ನನಗೆ ಕುಡಿಯೋಕ್ಕೆ ತಿನ್ನೋಕ್ಕೆ ಏನಾದ್ರು ಬಿಸಿ ಬಿಸಿಯಾಗಿ ಬೇಕು ತೊಗೊಂಬಾರೆ ಅಂತ ಹೇಳ್ತಾನೆ. ರೀ ಇಷ್ಟೊತ್ತಲ್ಲಿ ಏನ್ರಿ ತೊಗೊಂಬರಲಿ ಅಂತ ಹೇಳ್ತಾನೆ. ಬಿಸಿ ಬಿಸಿ ಬಜ್ಜಿ ಬೇಕು ಮಾಡ್ಕೊಂಬ ಹೋಗು ಅಂತ ಹೇಳ್ತಾನೆ. ಬಜ್ಜಿನ ಇಷ್ಟೊತ್ತಲ್ಲ ರೀ, ಆಲ್ರೆಡಿ ಲೇಟಾಗಿದೆ ಅಂತೇಳಿ ಮಾಡ್ಕೊಂಬರ್ತೀಯೋ ಇಲ್ಲ ಈಗ ಅಂತ ಕೇಳ್ತಾನೆ. ಆಮೇಲೆ ಹೋಗ್ತಾಳೆ, ಹೋಗಿ ಮಾಡ್ಕೊಂಡು ಬರ್ತಾಳೆ. ಸುಕನ್ಯಾ ಇದ್ದಾಳು, ಜಾಸ್ತಿ ಕುಡಿಬೇಡ್ರಿ ಸಾಕು ಬಿಡ್ರಿ ಜಾಸ್ತಿ ಆಗಿದೆ ಅಂತ ಹೇಳ್ತಾಳೆ. ಅದಕ್ಕೆ ಏನೇ ನಿನಗೆ ನಾ ಕುಡಿತೀನಿ ಅಂತ ಹೇಳ್ಬಿಟ್ಟು ಕುಡಿತಾನೆ ಅವನು. ಆಮೇಲೆ ಜಾಸ್ತಿ ಫುಲ್ ಖಾಲಿ ಆಗುತ್ತೆ, ಏನು ಇನ್ನೊಂದಿಷ್ಟು ಕುಡೀರಿ ಮತ್ತೆ ಅಂತ ಏನು ಇದು ಮಾಡ್ತಾಳೆ. ಏ ಕುಡಿಯಲ್ಲ ಕಣೆ ನಾನು, ಸಾಕು, ಏನು ಹೊಗೆ ಹಾಕಿಸ್ಕೊಂಬಿಡ್ಲಿ ಅಂತ ಹಂಗೆ ಹೇಳ್ತೀಯ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಅವನು. ಅಲ್ಲಿಗೆ ಅವ್ರ ಸೀನ್ ಮುಗೀತೆ. ಆಮೇಲೆ ಎತ್ಕೊಂಡೋಗಿ ರೂಮಿಗೆ ಹಾಕ್ಕೊಳ್ಳೆ ಅಂತ ಎತ್ಕೊಂಡು ಹೋಗು ಅಂತ ಹೇಳ್ತಾನೆ ನನ್ನ. ಎತ್ಕೊಳ್ಳೋಕೆ ಅಂತ ಹೋಗ್ತಾಳೆ, ಎತ್ಕೊಳಕ್ಕಾಗಲ್ಲ ಅವಳಿಗೆ. ಅವ್ನು ಕುರ್ಚಿ ಮೇಲೆ ಹಾಗೆ ಮಲ್ಕೊಂಬಿಡ್ತಾನೆ ಭಾಸ್ಕರ್. ಅಲ್ಲಿಗೆ ಅವ್ರ ಸೀನ್ ಮುಗೀತೆ. ಇಲ್ಲಿ ನರಸಿಂಹ ಮತ್ತು ಸಂಜನಾ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾ ಇರ್ತಾರೆ. ಆಗ ಮೆಸೇಜ್ ಮಾಡ್ತಾ ಮಾಡ್ತಾ ನರಸಿಂಹ ಹೊರಗೆ ಬಂದು ಫೋನ್ ಮಾಡೋಕ್ಕೆ ಅಂತ ಬರ್ತಾನೆ ಸಂಜನಾಗೆ. ನರಸಿಂಹ ಫೋನ್ ಮಾಡೋಕ್ಕೆ ಫೋನ್ ಮಾಡ್ತಾನೆ. ಅದಕ್ಕೆ ಏನು ರೀ ವಾಟ್ಸಪ್ಪಲ್ಲಿ ಫೋನ್ ಮಾಡಲ ಅಂತ ಕೇಳೋದಕ್ಕೆ, ನೀವೇ ಯಾವಾಗಲೂ ನಾ ಮಾಡಿದ್ರೆ ನೀವು ಎತ್ತಾ ಇರಲಿಲ್ಲ, ಏನಾರು ಒಂದು ಸ್ಟೋರಿ ಹೇಳ್ತಾಯಿದ್ರಿ, ಇವಾಗ ನೋಡಿದ್ರೆ ನೀವೇ ಫೋನ್ ಮಾಡಲ ಅಂತ ಕೇಳಿ ನನಗೆ ಖುಷಿ ಆಯಿತು ಅಂತ ಹೇಳ್ತಾನೆ. ಹೌದು ರೀ ನರಸಿಂಹ, ಅದಕ್ಕೆ ಹೌದ್ರಿ ನಾನು ನಿಮ್ಮನ್ನು ನೋಡಬೇಕು, ನಿಮ್ಮ ಮೆಸೇಜ್ ನೋಡಬೇಕು, ನಿಮ್ಮ ಹತ್ರ ಮಾತಾಡಬೇಕು ಅಂತ ನನಗೆ ಯಾಕೋ ತುಂಬ ಅನ್ನಿಸ್ತಾ ಇದೆ, ಅದಕ್ಕೋಸ್ಕರ ರೀ ಅಂತ ಹೇಳ್ತಾನೆ. ಹೌದಾ ಹಂಗಾದ್ರೆ ಅಂತ ಹೇಳ್ತಾನೆ. ಆಮೇಲೆ ಮ ಇದು ಅಡುಗೆ ಮಾಡಿದೆ, ಅಯ್ಯೋ ಕೆಲಸ ಎಲ್ಲ ಆಯಿತು, ಅಪ್ಪ ನೋಡ್ಕೋಬೇಕು, ಅಡುಗೆ ಮಾಡೋದು ಏನೋ ಮಾಡೋಕ್ಕೋಗಿ ಏನಾಯಿತು ಅಂತ. ಹೌದಾ, ಆಮೇಲೆ ನಮ್ಮ ಅಪ್ಪ ರುಚಿ ಹೇಳಿದ್ರೆ ತಿಂದ್ಲು ಅಂತ ಏನೋ ಹೇಳ್ತಾನೆ ನರಸಿಂಹ. ಸರಿ ಸರಿ ಅಂತ ಹೇಳ್ತಾಳೆ. ಆಮೇಲೆ ಹಂಗೆಲ್ಲ ಆಗ್ತತಿ ಅಂತ ಹೇಳಿದ್ಕೆ ಅವಳು ಕುರಿ ಹಳ್ಳಕ್ಕೆ ಬಿತ್ತು ಅಂತೇಳಿ ಮನಸ್ಸಲ್ಲಿ ಅನ್ಕೊತಾಳೆ ಸಂಜನಾ. ಆಮೇಲೆ ಅಲ್ಲಿ ಸರಿ ಹೋಗ್ತಾರೆ. ಆಮೇಲೆ ನಿಮ್ಮ ಮೀಟ್ ಮಾಡಬೇಕ್ರಿ, ಯಾಕೆ ಮೀಟ್ ಮಾಡಬೇಕಂತ ಅನ್ನಿಸ್ತಾ ಇದೆ ಅಂತ ಹೇಳ್ಬಿಟ್ಟು ನರಸಿಂಹ ಹೇಳ್ತಾನೆ. ಆಗ ಮೀಟ್ ಮಾಡೋಕ್ಕೆ ಎಲ್ಲಿ, ಈಗಲೇ ಮಾಡೋಣ ಅಂದರೆ ಈಗಲೇ, ನಾಳೆ ಅಂದರೆ ನಾಳೆ ಅಂತ ಹೇಳ್ತಾನೆ. ಅದಕ್ಕೆ ನಾಳೆ ಒಂದು ಹತ್ತು ಗಂಟೆ ಮೇಲೆ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ. ಇಲ್ಲ ಅಷ್ಟು ಲೇಟಾಗಿ ಬೆಳಗ್ಗೆ ಬೇಗನೆ ಮೀಟ್ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಸಂಜನಾ ಹೇಳ್ತಾಳೆ. ಅದಕ್ಕೆ ಅಷ್ಟು ಬೇಗ ಆದರೆ ಆಗಲ್ಲ ರೀ, ಮನೆಯೆಲ್ಲ ಕೆಲಸ ಮುಗಿಸ್ಬಿಟ್ಟು ಅಪ್ಪಂಗೆ ತಿಂಡಿ ಮಾಡಿಬಿಟ್ಟು ಬರಬೇಕಲ್ಲ, ಹತ್ತು ಗಂಟೆಗೆ ಇಟ್ಕೊಳ್ಳೋ ಹಂಗೆ ಎಲ್ಲಿ ಮೀಟ್ ಮಾಡೋಣ ಅಂತ ಮಾತಾಡ್ಕೊತಾರೆ. ನಾನು ಲೊಕೇಶನ್ ಕಳಿಸ್ತೀನಿ, ಅಲ್ಲಿಗೆ ಬರ್ರಿ ಅಂತ ಹೇಳ್ಬಿಟ್ಟು ಮಾತಾಡಿಕೊಂಡು ಸರಿ ಸರಿ ಅಂತ ಹೇಳ್ಬಿಟ್ಟು ಇಬ್ಬರು ಕಾಲ್ನ ಕಟ್ ಮಾಡ್ತಾರೆ. ಒಳಗೆ ಹೋಗ್ತಾರೆ. ಇಲ್ಲಿ ಚಿರು ಬೀಳ್ತಾ ಮೇಲೆ ಕತ್ತಾ ಇರ್ತಾನೆ, ಮೆಟ್ಲ ಮೇಲೆ ಬೀಳ್ತಾರೆ ಅಂತ ಹೇಳ್ಬಿಟ್ಟು ಹಿಡ್ಕೊಳಕ್ಕೆ ಹೋಗ್ತಾಳೆ ದೀಪ. ಆಗ ನಾನು ಸ್ಟಡಿ ಆಗಿದ್ದೀನಿ, ಬೇಡ ಬೇಡ ಅಂತ ಹೇಳ್ಬಿಟ್ಟು ಇದು ಮಾಡ್ತಾನೆ. ಆಮೇಲೆ ಇದು ಬೆರಳು ತೋರಿಸಿ ಇದೆಷ್ಟು ಇದೆಷ್ಟು ಹೇಳಿ ಅಂತ ಹೇಳ್ತಾಳೆ. ನಾಲ್ಕಕ್ಕೆ ಐದು ಹೇಳ್ತಾನೆ, ಐದಕ್ಕೆ ನಾಲ್ಕು ಹೇಳ್ತಾನೆ. ಇದೇ ನೀವು ಹಸ್ಬೆಂಡು, ನೀವು ಇಷ್ಟೇ ಇದನ್ನ ನನ್ನ ಕೈಯಲ್ಲಿ ಬೆರಳನ್ನೇ ಹೇಳೋಕ್ಕಾಗ್ತಿಲ್ಲ, ರೂಮಿಗೆ ಹೋಗ್ತೀರಾ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ದೀಪ. ಅದನ್ನು ನೀವು ಅಲ್ಲಿ ಹೋಗಿ ದೂರ ನಿಂತ್ಕೊಳ್ಳಿ, ನಾನು ಅಲ್ಲಿ ನಿಮ್ಮ ಹತ್ರ ಬರ್ತೀನಿ ಅಲ್ಲ ನೋಡಿ ಅಂತ ಹೇಳ್ತಾನೆ ಚಿರು. ಆಗ ಹಿಂಗೆ ಓಡಾಡ್ಕೊಂತ ಹೋಗ್ಬಿಟ್ಟು ಅವಳ ಮೈ ಮೇಲೆ ಬೀಳ್ತಾನೆ. ಇವತ್ತಿಗೆ ಇವತ್ತಿನ ಸಂಚಿಕೆ ಮುಗಿಯುತ್ತೆ. ಈ ಸ ನಾನು ಹೇಳೋದು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.